ವೀಕ್ಷಕರೆಲ್ಲರಿಗೂ ನಮಸ್ಕಾರ. Shanuva Creations ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮಾಲೀಕತ್ವದ ಯಾವುದೇ ಆಸ್ತಿಗಳಿಗೆ ಕಟ್ಟಬೇಕಾದ ಆಸ್ತಿ ತೆರಿಗೆ ಅಥವಾ ಬಾಕಿ ಇರುವ ಆಸ್ತಿ ತೆರಿಗೆಗಳನ್ನು ಕಂದಾಯ ಕಚೇರಿಗೆ ಹೋಗದೆ ನಿಮ್ಮ ಮನೆಯಲ್ಲಿಯೇ ಕುಳಿತು ಸರ್ಕಾರದ ಅಧಿಕೃತ ಪೋರ್ಟಲ್ನಲ್ಲಿ ಮೊಬೈಲ್ ಮುಖಾಂತರ ಆಸ್ತಿ ತೆರಿಗೆ ಪಾವತಿಸುವ ವಿಧಾನವನ್ನು ಸರಳವಾಗಿ ಈಗ ತಿಳಿಸಿಕೊಡಲಾಗುವುದು. ಆಸ್ತಿ ತೆರಿಗೆಯನ್ನು ಪಾವತಿಸಲು ನಿಮಗೆ ಯಾವುದೇ ದಾಖಲಾತಿಗಳ ಅವಶ್ಯಕತೆ ಇರುವುದಿಲ್ಲ. ನಿಮ್ಮ ಆಸ್ತಿಗೆ ಈ ಹಿಂದೆ ಪಾವತಿಸಿರುವ SAS form ಅಥವಾ ಹಳೆಯ ಬಿಲ್ಲಿನಲ್ಲಿ ನಮೂದಾಗಿರುವ ಆಸ್ತಿಯ ಐಡಿ ಸಂಖ್ಯೆ, ಅಂದರೆ ಪಿಐಡಿ ಸಂಖ್ಯೆ ಇದ್ದರೆ ಸಾಕು. ಹಾಗೂ ನಿಮ್ಮ ಮೊಬೈಲ್ನಲ್ಲಿ ಡಿಜಿಟಲ್ ಪೇಮೆಂಟ್ ಅಂದರೆ ಎಟಿಎಂ, ಫೋನ್ ಪೇ, ಗೂಗಲ್ ಪೇ ಅಥವಾ ಇನ್ಯಾವುದೇ ಯುಪಿಐ ಪೇಮೆಂಟ್ ಸೌಲಭ್ಯ ಹೊಂದಿರಬೇಕು. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ಮೊದಲಿಗೆ ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನಲ್ಲಿ ಕರ್ನಾಟಕ ಆನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಮುಂದೆ ಓಪನ್ ಆಗುವ ಇಂಟರ್ಫೇಸ್ ಅಲ್ಲಿ ಮೊದಲಿಗೆ ಕಾಣುವ ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಲಿಂಕ್ ಆಗಿರುವ ಕರ್ನಾಟಕ ಆನ್ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಸರ್ಕಾರದ ಅಧಿಕೃತ ಲಿಂಕ್ ಆಗಿರುವುದರಿಂದ ಈ ಮೂಲಕ ವ್ಯವಹರಿಸಲು ಯಾವುದೇ ಆತಂಕ ಪಡುವ ಅವಶ್ಯಕತೆ ಇರುವುದಿಲ್ಲ. ಮುಂದಿನ ಹಂತದಲ್ಲಿ ಓಪನ್ ಆಗುವ ಸರ್ಕಾರದ ಅಧಿಕೃತ ಪೋರ್ಟಲ್ನಲ್ಲಿ ಕಂಡುಬರುವ ಮೆನು ಬಾರಲ್ಲಿ ಆನ್ಲೈನ್ ಸರ್ವಿಸಸ್ ಅಂತ ಆಯ್ಕೆ ಮಾಡಿ. ನಂತರ ಬರುವ ನಾಲ್ಕು ಸೇವೆಗಳಲ್ಲಿ ಮೊದಲಿಗೆ ಇರುವ ಮುನ್ಸಿಪಾಲ್ ಸೇವೆಗಳು ಆಯ್ಕೆ ಮಾಡಿ. ನಂತರ ಕೆಳಗಡೆ ಕಾಣುವ ನಾಲ್ಕು ಸೇವೆಗಳಲ್ಲಿ ಮೊದಲನೆಯ payment of property tax option ಅನ್ನು ಆಯ್ಕೆ ಮಾಡಿ. ಪ್ರಸ್ತುತ ಆಸ್ತಿ ತೆರಿಗೆ ಪಾವತಿಯನ್ನು ಸಂಬಂಧಪಟ್ಟ ಕಾರ್ಪೊರೇಷನ್ ಕಚೇರಿಗಳಲ್ಲಿ ಹಾಗೂ ಕರ್ನಾಟಕ ಒನ್ ಮತ್ತು ಬೆಂಗಳೂರು ಕೇಂದ್ರಗಳಲ್ಲಿ ಪಾವತಿಸಬಹುದಾಗಿರುತ್ತದೆ. ಮುಂದುವರಿದು ಅಲ್ಲೇ ಪಕ್ಕದಲ್ಲಿರುವ ಅವೈಲ್ ಆನ್ಲೈನ್ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮುಂದುವರೆಯಿರಿ. ಪ್ರಸ್ತುತ ಈ ಆಪ್ಷನ್ ಅಡಿಯಲ್ಲಿ ಕರ್ನಾಟಕ ಆನ್ ಪೋರ್ಟಲ್ ಮುಖಾಂತರ ಕರ್ನಾಟಕದ ಎಂಟು ಜಿಲ್ಲೆಗಳಾದ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಕಲಬುರ್ಗಿ, ಮೈಸೂರು, ತುಮಕೂರು ಹಾಗೂ ವಿಜಯಪುರ ಜಿಲ್ಲೆಗಳ ಆಸ್ತಿ ತೆರಿಗೆ ಪಾವತಿಯನ್ನು ಆಸ್ತಿಯ ಐಡಿಯನ್ನು ಬಳಸಿ ಪ್ರಸ್ತುತ ಆರ್ಥಿಕ ವರ್ಷದ ಕಂದಾಯವನ್ನು ಅಥವಾ ಬಾಕಿ ಇರುವ ಆಸ್ತಿ ತೆರಿಗೆಯನ್ನು ಪಾವತಿಸಬಹುದಾಗಿದೆ. ಮುಂದೆ ಓಪನ್ ಆಗುವ ಇಂಟರ್ಫೇಸಲ್ಲಿ ಬಲಭಾಗದ ಟಾಪ್ ಕಾರ್ನರ್ ಮೆನು ಬಾರಲ್ಲಿ ನಿಮ್ಮ ಜಿಲ್ಲೆಯನ್ನು ಜಿಲ್ಲೆಗಳ ಪಟ್ಟಿಯಲ್ಲಿ ಆಯ್ಕೆ ಮಾಡಿಕೊಳ್ಳಿ. ನಂತರ ನೀವು ನೇರವಾಗಿ ತ್ವರಿತ ಪಾವತಿ ಹಸಿರು ಬಣ್ಣದ ಲಿಂಕ್ ಅನ್ನು ಕ್ಲಿಕ್ ಮಾಡಿ.
ಇಲ್ಲಿ ನಿಮ್ಮ ಜಿಲ್ಲೆಗೆ ಅನುಗುಣವಾಗಿ ಲಭ್ಯವಿರುವ ಆನ್ಲೈನ್ ಸೇವೆಗಳು ನೋಡಲು ಸಿಗುತ್ತವೆ. ಅವುಗಳಲ್ಲಿ ಎಂಟನೇ option property tax payment online ಅನ್ನು ಆಯ್ಕೆ ಮಾಡಿ. ಮುಂದಿನ ಪೇಜ್ಲಿ ಎಂಟರ್ PID ಎನ್ನುವ ಬಾಕ್ಸಲ್ಲಿ ನಿಮ್ಮ ಪ್ರಾಪರ್ಟಿ ಐಡಿ ಸಂಖ್ಯೆಯನ್ನು ನಮೂದಿಸಿ ಸರ್ಚ್ ಮಾಡಿ. ಪ್ರಾಪರ್ಟಿ ಐಡಿಗೆ ಸಂಬಂಧಿಸಿದಂತೆ ಆಸ್ತಿಯ ಮಾಲೀಕರ ವಿವರಗಳು, ಅಂದರೆ ಹೆಸರು, ಮೊಬೈಲ್ ಸಂಖ್ಯೆ ಮತ್ತು ವಿಳಾಸ ಹಾಗೂ ಕಟ್ಟಬೇಕಾಗಿರುವ ಮೊತ್ತ ಎಷ್ಟು ಎಂಬ ವಿವರಗಳು ಡಿಸ್ಪ್ಲೇ ಆಗುತ್ತೆ. ವಿವರಗಳು ಸರಿಯಾಗಿವೆಯೇ ಎಂದು ಒಮ್ಮೆ ಪರಿಶೀಲಿಸಿ. ನೀವು ಒಂದು ಬಾರಿಗೆ ಒಂದು ಆರ್ಥಿಕ ವರ್ಷದ ಆಸ್ತಿ ತೆರಿಗೆಯನ್ನು ಕಟ್ಟಲು ಮಾತ್ರ ಅವಕಾಶವಿರುತ್ತದೆ. ಉಳಿದ ಬಾಕಿ ಆಸ್ತಿ ತೆರಿಗೆಯನ್ನು ಹಂತ ಹಂತವಾಗಿ ಒಂದಾದ ಮೇಲೊಂದು ಪಾವತಿಸಿ ರಶೀತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಆಸ್ತಿ ತೆರಿಗೆಯನ್ನು ಪಾವತಿಸಲು ಈಗ ತೋರಿಸಲಾಗುವ ಹಂತಗಳನ್ನು ದಯವಿಟ್ಟು ಫಾಲೋ ಮಾಡಿ. ಈಗ ಮೊದಲಿಗೆ ಬಾಕಿ ಕಟ್ಟಬೇಕಾಗಿರುವ ಆಸ್ತಿ ತೆರಿಗೆಯ ಆರ್ಥಿಕ ವರ್ಷವನ್ನು ಆಯ್ಕೆ ಮಾಡಿ. ನಂತರ ಷರತ್ತು ಮತ್ತು ನಿಬಂಧನೆಗಳು ಚೆಕ್ ಬಾಕ್ಸ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ. UPI ಪೇಮೆಂಟ್ಗಾಗಿ Razor pay payment gateway option ಅನ್ನು ಆಯ್ಕೆ ಮಾಡಿ. ಮುಂದುವರಿದು RP UPI ಅನ್ನು ಕ್ಲಿಕ್ ಮಾಡಿ. ಕೆಳಗಡೆ ಕಂಟಿನ್ಯೂ ಫಾರ್ ಪೇಮೆಂಟ್ ಅನ್ನು ಕ್ಲಿಕ್ ಮಾಡಿ. ಮುಂದೆ ಓಪನ್ ಆಗುವ ಡೈಲಾಗ್ ಬಾಕ್ಸ್ ಅಲ್ಲಿ ನೀವು ನಿಮ್ಮ ವಹಿವಾಟನ್ನು ಸಲ್ಲಿಸುತ್ತೀರಾ ಎಂದು ಕೇಳುತ್ತದೆ. ಓಕೆ ಅಂತ ಕ್ಲಿಕ್ ಮಾಡಿ. ಮುಂದೆ ಓಪನ್ ಆಗುವ ಇಂಟರ್ಫೇಸ್ ಅಲ್ಲಿ ನೀವು ಕಟ್ಟಬೇಕಾಗಿರುವ ಮೊತ್ತ ಡಿಸ್ಪ್ಲೇ ಆಗುತ್ತೆ. UPI payment ಆಪ್ಷನ್ಗಳು ಅಂದರೆ ಗೂಗಲ್ ಪೇ, ಪೇಟಿಎಂ, ಫೋನ್ ಪೇ ಮತ್ತು ಅಮೆಜಾನ್ ಪೇ ಅಥವಾ QR code ಮುಖಾಂತರ ಪಾವತಿ ಮಾಡಬಹುದಾಗಿರುತ್ತದೆ. ಡಿಜಿಟಲ್ ಪೇಮೆಂಟ್ ಮಾಡಲು UPI click ಮಾಡಿ. ನಿಮ್ಮ ಮೊಬೈಲ್ ಅಲ್ಲಿ ಈಗಾಗಲೇ ಡಿಜಿಟಲ್ ಪೇಮೆಂಟ್ಗಾಗಿ ನೀವು ಬಳಸುತ್ತಿರುವ UPI app ಮುಖಾಂತರ ಆಸ್ತಿ ತೆರಿಗೆಯನ್ನು ಪಾವತಿಸಿ. ನಂತರ ನಿಮ್ಮ ಮಾಹಿತಿಗಾಗಿ 12 ಅಂಕಿಯ ವಹಿವಾಟು ಸಂಖ್ಯೆ ಅಥವಾ ಟ್ರಾನ್ಸಾಕ್ಷನ್ ನಂಬರ್ ಜನರೇಟ್ ಆಗುತ್ತದೆ. ನಂತರ ರಶೀದಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿರಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ 12 ಅಂಕಿಯ ವಹಿವಾಟು ಸಂಖ್ಯೆಯನ್ನು ಬಳಸಿ ನೀವು ಮೊದಲಿನ ಮೇನ್ ಮೆನು ಬಾರಲ್ಲಿ ಲಭ್ಯವಿರುವ ಗೆಟ್ your receipt option ಅನ್ನು ಓಪನ್ ಮಾಡಿ. 12 ಅಂಕಿಯ ಆಲ್ಫಾ ನ್ಯೂಮೆರಿಕಲ್ ವಹಿವಾಟು ಸಂಖ್ಯೆಯನ್ನು ಎಂಟ್ರಿ ಮಾಡಿ. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಬರುವ OTPಯನ್ನು ಎಂಟ್ರಿ ಮಾಡಿ. ರಶೀದಿಯನ್ನು ಯಾವಾಗ ಬೇಕಾದರೂ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹೀಗೆ ಡೌನ್ಲೋಡ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಮೊಬೈಲ್ OTP ಬೇಕಾಗುತ್ತದೆ ಮತ್ತು ಡೌನ್ಲೋಡ್ ಆದ ಬಳಿಕ ದಾಖಲಾತಿಯನ್ನು ತೆರೆಯಲು ನಿಮ್ಮ ಮೊಬೈಲ್ ಸಂಖ್ಯೆಯ ಕೊನೆಯ ಮೂರು ಅಂಕಿಯ ಜೊತೆಗೆ ವಹಿವಾಟು ಸಂಖ್ಯೆಯ ಕೊನೆಯ ಮೂರು ಅಂಕಿಯನ್ನು ಸೇರಿಸಿ 6 ಅಂಕಿಗಳ ಪಾಸ್ವರ್ಡ್ ಅನ್ನು ಎಂಟ್ರಿ ಮಾಡಿ ರಶೀದಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.